ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ KRS ಪಕ್ಷದ ರಾಜ್ಯ ಕಾರ್ಯದರ್ಶಿ ಜೀವನ್ ರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಪ್ರತಿ ಶುಕ್ರವಾರ ಮಾಗಡಿಯ ತಾಲೂಕು ಕಚೇರಿ ಮುಂದೆ ಲಂಚಮುಕ್ತ ಅಭಿಯಾನ ನಡೆಸುವುದಾಗಿ ತಿಳಿಸಿದರು. ನಂತರ ಮಾಗಡಿ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. KRS ಪಕ್ಷದ ಮಾಗಡಿ ತಾಲೂಕು ಘಟಕದ ಗೌರವಾಧ್ಯಕ್ಷರಾಗಿ ಶಿವಣ್ಣ, ಅಧ್ಯಕ್ಷರಾಗಿ ಚಂದ್ರಯ್ಯ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಹಾಸ್, ಕಾರ್ಯದರ್ಶಿಯಾಗಿ ಲೋಕೇಶ್ ನಾಯಕ, ವೆಂಕಟೇಶ್, ರಾಜೇಶ್ ರವರುಗಳಿಗೆ ಅನುಮತಿ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ರಾಮನಗರ ಜಿಲ್ಲಾಧ್ಯಕ್ಷ MN Gangadharaiah, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ GC, ಕಾರ್ಯದರ್ಶಿ ನರಸಿಂಹಮೂರ್ತಿ, ಸದಸ್ಯರುಗಳಾದ ನಾಗರಾಜು, ರೋಷನ್, ವೇಣುಗೋಪಾಲ್ ಹಾಗೂ ಇನ್ನೂ ಅನೇಕರು ಹಾಜರಿದ್ದರು.
ನಮಸ್ತೆ, ನಾನು ಚಂದ್ರಶೇಖರ್ ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಮನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ಪ್ರವಾಸಿ ಮಂದಿರದಲ್ಲಿ ಸೇರುವ ಉದ್ದೇಶ ಏನಂದರೆ, ನಮ್ಮ ಪಕ್ಷದ ವತಿಯಿಂದ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಮತ್ತು ತಾಲೂಕು ಮಾಗಡಿ ತಾಲೂಕು ಘಟಕ ರಚನೆ ಮಾಡುವಂಥ ಕಾರ್ಯಕ್ರಮ ಇದೆ ಇವತ್ತು. ಹಾಗಾಗಿ ಇವತ್ತು ನಮ್ಮ ರಾಮನಗರ ಜಿಲ್ಲಾ ಉಸ್ತುವಾರಿಗಳಾಗಿರುವಂಥ ಎಲ್ ಜೀವನ್ ಅವರು ಆಗಮಿಸಿದ್ದಾರೆ. ಅವರು ಸ್ವಾಗತ ವಹಿಸ್ತಾರೆ. ಮತ್ತು ರಾಮನಗರ ಜಿಲ್ಲಾ ನೂತನ ಜಿಲ್ಲಾ ಅಧ್ಯಕ್ಷರಾಗಿ ಯಾರು ಗಂಗಾಧರ್ MN ಅವರು ಸಹ ಇವತ್ತು ನಮ್ಮ ಸಭೆಗೆ ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತ. ಇವತ್ತು ಬಂದಿರೋ ಉದ್ದೇಶ ಏನಂತ ಹೇಳ್ತಾರೆ ಗಂಗಾಧರಣ್ಣ, ಹೇಳಿ.
ಮುಖ್ಯವಾಗಿ ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಹಾಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಮ್ಮ ಜಿಲ್ಲಾ ಉಸ್ತುವಾರಿಯಾದಂಥ ಜೀವನವರೇ ಹಾಗೂ ನಮ್ಮ ತಾಲೂಕು ಮತ್ತು ರಾಮನಗರ ಜಿಲ್ಲೆಯ ಎಲ್ಲ ಪಕ್ಷದ ಪದಾಧಿಕಾರಿಗಳೇ ಹಾಗೂ ಈ ದಿನ ನಮ್ಮ ಪಕ್ಷಕ್ಕೆ ಹೊಸದಾಗಿ ಸೇರ್ಪಡೆ ಕೊಡ್ತಕ್ಕಂಥ ಕಾರ್ಯಕರ್ತರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಇವತ್ತಿನ ವಿಚಾರ ಇದೇ ಪ್ರವಾಸ ಮಂದಿರದಲ್ಲಿ ನೂತನ ತಾಲೂಕು ಘಟಕವನ್ನು ರಚನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಹೊಸದಾಗಿ ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಜಿಲ್ಲಾ ಉಸ್ತುವಾರಿ ಜೀವನ್ ಸಮ್ಮುಖದಲ್ಲಿ. ಇವತ್ತಿನ ವಿಚಾರ ಏನಂದರೆ, ರಾಜಕೀಯದಲ್ಲಿ ಇವತ್ತು ಏನು JCB ಪಕ್ಷಗಳು ಇವತ್ತಿಗೆ ಜನರ ಕಷ್ಟಗಳಿಗೆ ಸ್ಪಂದಿಸದೆ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಾಗಲಿ, ಸಾರ್ವಜನಿಕ ಆಸ್ಪತ್ರೆ ಆಗಲಿ, ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತಿಗೆ ಕೆಲಸಗಳಾಯ್ತಾ ಇಲ್ಲ. ಅದರಿಂದ ನೊಂದಂಥ ಜನಗಳು ಇವತ್ತಿಗೆ ಆ JC ಪಕ್ಷಗಳನ್ನು ತಿರಸ್ಕರಿಸಿ ಸ್ವಚ್ಛ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ KRS ಪಕ್ಷವನ್ನು ಸೇರ್ಪಡೆಗೊಳ್ತಾ ಇದ್ದಾರೆ. ಆದ್ದರಿಂದ ಹೀಗೆ ನಮ್ಮ ಪಕ್ಷ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಸುಭದ್ರವಾಗಿ ಬೆಳೀತಾ ಇದೆ ಅಂತ ಹೇಳ್ತಾ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಉಸ್ತುವಾರಿದಂಥ ಜೀವನವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 6 ವರ್ಷಗಳಿಂದ ಸಾಮಾನ್ಯ ಜನರನ್ನ ನಾಯಕರನ್ನಾಗಿ ರೂಪಿಸುವಂತಹ ಕೆಲಸವನ್ನ KRS ಪಕ್ಷ ಮಾಡ್ತಾ ಬರ್ತಾ ಇದೆ. ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷ ಇವತ್ತು ಕರ್ನಾಟಕದಲ್ಲಿರುವಂತಹ ಪ್ರಮುಖ JCB ಪಕ್ಷಗಳು ಮಾಡದೇ ಇರುವಂತಹ ಕೆಲಸವಂತ ಪ್ರಯತ್ನವನ್ನ KRS ಪಕ್ಷ ಮಾಡ್ತಾ ಇದೆ. ಇವತ್ತು ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರು ಜನಸಾಮಾನ್ಯರಿಗೆ ಲಂಚ ಇಲ್ಲದೆ ಕೆಲಸಗಳಾಗ್ತಾ ಇರಲಿಲ್ಲ. ಇವತ್ತು ಸಾಮಾನ್ಯ ಜನರು ಸಹ ನಾವು KRS ಪಕ್ಷದ ಸೈನಿಕರು, KRS ಪಕ್ಷದ ಕಾರ್ಯಕರ್ತರು ಅಂತ ಹೇಳ್ಕೊಂಡೋಗಿ ಲಂಚ ಇಲ್ಲದೆ ಕೆಲಸಗಳನ್ನ ತಾಲೂಕು ಆಫೀಸ್ನಲ್ಲಿ ಕೆಲಸಗಳನ್ನ, ಅಥವಾ ತಾಲೂಕು ಆಫೀಸ್ ಅನ್ನೋ ಒಂದು ರೀತಿ ಅಲ್ಲ, ಇಡೀ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲಸಗಳನ್ನ ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ರಾಜಕಾರಣಕ್ಕೆ ಬಂದಂತ ಸಂದರ್ಭದಲ್ಲಿ ಇವತ್ತು ಮಾಗಡಿಯಲ್ಲೇನೆ, ಮಾಗಡಿ ತಾಲೂಕಿನಲ್ಲಿ ಯಾವ ರೀತಿ ರಾಜಕೀಯ ಇದೆ? ಇವತ್ತು ಇಲ್ಲಿನ ಶಾಸಕರೇ ಅವರ ಅಣ್ಣ ತಮ್ಮದಿರ್ನ ಯಾವುದೇ ಕೋಆಪರೇಟಿವ್ ಎಲೆಕ್ಷನ್ಗಳಾಗಿ DCC ಆಗಿರ್ಬೋದು, ಹಾಲು ಒಕ್ಕೂಟ ಆಗಿರ್ಬೋದು, ಅವರ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ರಾಜಕೀಯ ಅಂದಿದ ತಕ್ಷಣ ಅವ್ರ ಕುಟುಂಬದವ್ರು ಮಾತ್ರ ಸ್ಪರ್ಧೆ ಮಾಡಬೇಕು, ಅವ್ರ ಕುಟುಂಬದವ್ರು ಮಾತ್ರ ಅಧಿಕಾರದಲ್ಲಿರಬೇಕು. ಕಾರ್ಯಕರ್ತರಿಗೆ ಅವಕಾಶ ಇದೆಯಾ? JCB ಪಕ್ಷದ ಯಾವುದೇ ಕಾರ್ಯಕರ್ತರಿಗೂ ಅವರು ನಾಯಕರನ್ನಾಗಿ ಬೆಳೆಯುವಂಥ ಅವಕಾಶಗಳನ್ನ JCB ಪಕ್ಷದ ಈಗ ಬೆಳೆದಿರುವಂತಹ ನಾಯಕರುಗಳು ಮಾಡಿಕೊಡ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜಿಲ್ಲೆಯ ರಾಮನಗರ ಜಿಲ್ಲೆಯಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಕರೆ ಕೊಡ್ತಾ ಇರೋದೇನು ಅಂದ್ರೆ, ಬನ್ನಿ, ನಾಯಕತ್ವವನ್ನು ನಾವು ರೂಪಿಸ್ತೀವಿ, ನೀವು ನಾಯಕರಾಗಿ ಬೆಳಿಬೇಕು, ಇಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ನೀವು ಧ್ವನಿಯಾಗಬೇಕು, ಪ್ರತಿಯೊಬ್ಬರಿಗೂ ಒಂದು ಹಕ್ಕಿದೆ, ನೀವು ರಾಜಕೀಯ ಮಾಡ್ಬೋದು. ಯಾಕೆಂದ್ರೆ ನಾನು ಸಾಮಾನ್ಯ ಕುಟುಂಬದಿಂದ ಬಂದಂಥವನು, ನನಗೆ ಯಾವುದೇ ರೀತಿಯ ರಾಜಕೀಯ ಹಿನ್ನೆಲೆ ಇಲ್ಲ. ಆದರೆ ಇವತ್ತು ಇಲ್ಲಿ ಬಂದು ಕೂತು ಮಾತನಾಡ್ತಾ ಇದ್ದೀನಿ. KRS ಪಕ್ಷ ಇಲ್ಲಿ ನಾನು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಮತ್ತು ಕಲಿಸಿರುವಂಥದ್ದು KRS ಪಕ್ಷ. ಆ ರೀತಿಯಾಗಿ ಸುಮಾರು ಇವತ್ತು ಬಹುತೇಕವಾಗಿ ಪಕ್ಷದಲ್ಲಿರುವಂತಹ ನಾಯಕರು ಅಂತ ಏನು ಅನ್ಸ್ಕೊತಾ ಇದ್ದೀವಿ, ಅವರೆಲ್ಲರೂ ಸಹ ಸಾಮಾನ್ಯ ವರ್ಗದಿಂದ ಬಂದಿರುವಂಥವ್ರು ಮತ್ತು ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಬಂದು ಇವತ್ತು ಮಾತನಾಡ್ತಾ ಇರುವಂಥದ್ದನ್ನ ಕಲಿಸ್ಕೊಟ್ಟಿರುವಂಥದ್ದು ಇವತ್ತು KRS ಪಕ್ಷ. ಹಾಗಾಗಿ ಮಾಗಡಿ ತಾಲೂಕಿನ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಬನ್ನಿ JCB ಪಕ್ಷದ ರಾಜಕಾರಣವನ್ನು ಬಿಡಿ. ಯಾಕೆಂದ್ರೆ ಅವ್ರು ಯಾವತ್ತೂ ನಿಮ್ಮನ್ನ ನಾಯಕರನ್ನಾಗಿ ಮಾಡಲ್ಲ, ಅವರ ಕಾಲ್ ಕೆಳಗಡೆನೆ ಇಟ್ಕೊಂಡಿರ್ತಾರೆ. ಯಾವ ರೀತಿ ಸರ್ಕಾರಿ ಆಸ್ತಿಯನ್ನ ಕೊಳ್ಳೆ ಹೊಡಿಬೇಕು, ಗೋಮಾಳಗಳನ್ನ ನುಂಗಬೇಕು, ಬಡವರ ಆಸ್ತಿಯನ್ನ ಯಾವ ರೀತಿ ದೋಚಬೇಕು ಅಂತ ಹೊಂಚ ಹಾಕೊಂಡು ಕೂತಿರ್ತಾರೆ. ಅವ್ರ ಹಿಂದೆ ಇರುವಂತ ಕೆಲವು ಚೇಲಾಗಳಿಗೆ ಅವ್ರಿಗೂ ಏನು ಅವ್ರು ಕೊಡಲ್ಲ, ಅವರ ಹೆಸರಿನಲ್ಲಿ ಬೇನಾಮಿ ಆಗಿರ್ಲಿ ಅಂತೇಳಿ ಅವ್ರ ಹೆಸರಿನಲ್ಲಿ ಆಸ್ತಿ ಲಪಟಾಯಿಸುವಂತ ಕೆಲಸವನ್ನ ಮಾಡುವಂತ ಪ್ರಯತ್ನದಲ್ಲಿ ಇವತ್ತಿನ JCB ಪಕ್ಷದ ರಾಜಕಾರಣಿಗಳು ಇರುವಂತದ್ದು. ಇಲ್ಲಿ ವಿರೋಧ ಪಕ್ಷ ಮಾಡ್ತಾ ಇರುವಂತ ಕೆಲಸ ಏನ್ ಮಾಡ್ತಾ ಇದೆ? ಬೆಂಗಳೂರು ಮಾಗಡಿ ರಸ್ತೆಯನ್ನ ಯಾರು ಮಾಡ್ತಾ ಇದ್ದಾರಾ? ಎಷ್ಟು ನೆನೆಗುತ್ತಿಗೆ ಬಿದ್ದಿದೆ, ಎಷ್ಟು ತಡ ಆಗ್ತಾ ಇದೆ, ಯಾಕೆ ಅದಾಗ್ತಾ ಇರುವಂಥದ್ದು? ಕಳೆದ ಬಾರಿ JDSನ MLA ಇದ್ರು, ಈಗ ಇವರು ಏನು ಮಾಗಡಿ ಬಾಲಕೃಷ್ಣ ಅವರು ಕಾಂಗ್ರೆಸ್ MLA.
ಯಾರಿಗೂ ಬೇಕಾಗಿಲ್ಲ. ಜನರ ಹಣ ಯಾವ ರೀತಿ ನಿಧಾನ ಆದಷ್ಟು, ಕಾಮಗಾರಿಗಳು ನಿಧಾನ ಆದಷ್ಟು ಅವರ ಬೊಕ್ಕಸ ತುಂಬ್ತಾ ಹೋಗುತ್ತೆ. ಆ ಕಾರಣಕ್ಕೆ ಯಾವುದೇ ವಿಚಾರವಾಗಲಿ ಧ್ವನಿ ಎತ್ತುತ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳು ಮಾಗಡಿ ತಾಲೂಕಿನಲ್ಲಿ ಒಳಚರಂಡಿ ವ್ಯವಸ್ಥೆ ಸರಿ ಇಲ್ಲ, ರಸ್ತೆಗಳಿಲ್ಲ, ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ತಾಲೂಕು ಆರೋಗ್ಯ ಕೇಂದ್ರ ಯಾವ ರೀತಿ ಇದೆ, ಎಷ್ಟು ಹದಗೆಟ್ಟೋಗಿದೆ, ಬೆಂಗಳೂರಿಗೆ ಎಷ್ಟು ಹತ್ರದಲ್ಲಿದ್ದೀವಿ, ಮೂಲಭೂತ ಸೌಕರ್ಯಗಳು ಆಸ್ಪತ್ರೆ ಸರಿ ಮಾಡಬೇಕಾದಂಥವ್ರು. ನನಗೊಂತಾಗೆ ಮಾಗಡಿಯ ಶಾಸಕರು ಒಂದೇ ಒಂದು ಬಾರಿ ಆ ಆಸ್ಪತ್ರೆಗೆ ಭೇಟಿ ಕೊಟ್ಟಿಲ್ಲ, ತಾಲೂಕು ಆಫೀಸ್ಗೆ ಭೇಟಿ ಕೊಟ್ಟಿಲ್ಲ. ಇವತ್ತು ಜನ ಬೀದಿ ನಿಂತಿದ್ದಾರೆ, ತಮ್ಮ ಕೆಲ್ಸಗಳಾಗ್ತಾ ಇಲ್ಲ ಅಂತ ಹೇಳಿ ಪತ್ರಗಳು ಇಟ್ಕೊಂಡ್ಬಂದು ತಹಸೀಲ್ದಾರ್ನ ಭೇಟಿ ಮಾಡೋದಕ್ಕೆ, ಇನ್ನೊಬ್ರನ್ನ ಭೇಟಿ ಮಾಡೋದಕ್ಕೆ ಬೀದಿಯಲ್ಲಿ ನಿಂತು ಬಾಯಿ ಬಡ್ಕೋತಾ ಇದ್ದಾರೆ. ಸ್ವಾಮಿ ನಮ್ಮ ಕೆಲ್ಸಗಳಾಗ್ತಾ ಇಲ್ಲ, ಮಾಡಿಸ್ಕೊಡಿ ಮಾಡಿಸ್ಕೊಡಿ ಅಂತ ಯಾರನ್ನ ಕೇಳ್ತಾ ಇದ್ದಾರೆ? ಇವತ್ತು KRS ಪಕ್ಷದವ್ರನ್ನ ಕೇಳ್ತಾ ಇದ್ದಾರೆ. KRS ಪಕ್ಷ ಇವತ್ತು ಮಾಗಡಿಯಲ್ಲಿ ಲಂಚ ಮುಕ್ತ ಅಭಿಯಾನವನ್ನ ಇನ್ನ ಕೆಲವು ದಿನಗಳಲ್ಲಿ ಪ್ರಾರಂಭಿಸ್ತೀವಿ. ಪ್ರತಿ ವಾರ ಯಾವತ್ತಪ್ಪ ಸಂತೆ ಆಗೋದಿಲ್ಲ, ಪ್ರತಿ ಶುಕ್ರವಾರ ತಾಲೂಕು ಆಫೀಸ್ ಮುಂದೆ KRS ಪಕ್ಷದ ಕಾರ್ಯಕರ್ತರು ಲಂಚ ಮುಕ್ತ ಅಭಿಯಾನವನ್ನ ಮುಂಚೆನೆ ನಡೀತಾ ಇತ್ತು, ಈಗ ಸ್ವಲ್ಪ ದಿನ ಸ್ಥಗಿತವಾಗಿತ್ತು.
ಶುಕ್ರವಾರ.
ಇನ್ನು ಮುಂದೆ ಪ್ರತಿ ಶುಕ್ರವಾರ ಲಂಚ ಮುಕ್ತ ಅಭಿಯಾನವನ್ನ KRS ಪಕ್ಷದ ಕಾರ್ಯಕರ್ತರು ತಾಲೂಕು ಆಫೀಸ್ ಮುಂದೆ ಮಾಡ್ತಾರೆ. ನಿಮ್ಮ ಸಮಸ್ಯೆಗಳು ಕಾನೂನಾತ್ಮಕವಾಗಿ ನಿಮ್ದೆಲ್ಲಾ ದಾಖಲೆಗಳು ಸರಿ ಇದ್ದು ಯಾವ್ದಾದ್ರೂ ಒಬ್ಬ ಅಧಿಕಾರಿ ಕೆಲಸ ಮಾಡಿಸ್ಕೊಡೋದಕ್ಕೆ ಲಂಚ ಕೇಳಿದ್ರೆ ದಯಮಾಡಿ KRS ಪಕ್ಷದ ಕಾರ್ಯಕರ್ತರನ್ನು ಸಂಪರ್ಕಿಸಿ. ಇವತ್ತಿನಿಂದ ಪ್ರತಿ ಶುಕ್ರವಾರ KRS ಪಕ್ಷದ ಲಂಚ ಮುಕ್ತ ಅಭಿಯಾನ ತಾಲೂಕು ಆಫೀಸ್ ಮುಂದೆ ನಡೆಯುತ್ತೆ ಅಂತ ಹೇಳ್ತೀವಿ. ಮತ್ತೆ ಇವತ್ತು ಏನೇನು ಹೊಸಬರು KRS ಪಕ್ಷಕ್ಕೆ ಯಾಕೆ ಬರ್ತಾ ಇದ್ದಾರೆ ಅಂದ್ರೆ JCB ಪಕ್ಷದ ರಾಜಕಾರಣದಿಂದ ನೊಂದು ಇವತ್ತು KRS ಪಕ್ಷಕ್ಕೆ ಸೇರ್ಕೋತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಸ್ವಾಗತವನ್ನ ಕೊಡ್ತಾ ಮತ್ತೆ ತಾಲೂಕು ಸಮಿತಿ ಪುನರ್ರಚನೆ ಮಾಡ್ತಾ ಇದ್ದೀವಿ. ಇವತ್ತು ತಾಲೂಕಿನಲ್ಲಿ ಸಕ್ರಿಯವಾಗಿ KRS ಪಕ್ಷದೊಂದಿಗೆ ಕೆಲಸ ಮಾಡಿದಂತಹ ಕಾರ್ಯಕರ್ತರನ್ನ, ಸೈನಿಕರನ್ನ ಗುರುತಿಸಿ ಅವ್ರಿಗೆ ತಾಲೂಕಿನಲ್ಲಿ ಒಂದು ನೇಮಕಾತಿ ಮಾಡುವ ಮೂಲಕ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿಗಳನ್ನ ನೇಮಕಾತಿ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ KRS ಪಕ್ಷವನ್ನು ಬೆಂಬಲಿಸಬೇಕು ಮತ್ತು ಸದಸ್ಯತ್ವ ಅಭಿಯಾನವನ್ನು ಮಾಡಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ಈ ಹೊಸದಾಗಿ ಆಯ್ಕೆಯಾಗಿರುವಂತಹ ಎಲ್ಲಾ ಪದಾಧಿಕಾರಿಗಳಿಗೂ ಶುಭಾಶಯವನ್ನ ಕೊಡ್ತಾ ನನ್ನ ಹೇಳಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.